ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸಿ ವೋಟರ್ ಸಮೀಕ್ಷೆ ಬಂದಿದೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಎಲ್ಲರೂ ಕಾಯುವಂತಹ ಒಂದು ಸಮೀಕ್ಷೆ ಅಂದ್ರೆ ಅದು ಸಿ ವೋಟರ್. ನೋಡಿ, ಮತದಾನಕ್ಕೆ 4 ದಿನ ಇದೆ ಅಷ್ಟೇ. ಮೊದಲನೇ ಹಂತದ ಚುನಾವಣೆಯ ಮತದಾನಕ್ಕೆ 4 ದಿನ ಇರೋದು. ಈ ಹಂತದಲ್ಲಿ ಸಮೀಕ್ಷೆಯನ್ನ ಬಿಡುಗಡೆ ಮಾಡಿದೆ. ಕರ್ನಾಟಕದ ಸಮೀಕ್ಷೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಬಹಳ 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 ಇಂಟ್ರೆಸ್ಟಿಂಗ್ ಆಗಿದೆ. ಎಸ್, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ಗೆಲ್ತಾರೆ ನಾನು ಪ್ರತಿ ಬಾರಿ ಕೊಡುವ ಹಾಗೆ ಈಗಲೂ ಕೂಡ ಡೀಟೇಲ್ಸ್ನ ಕೊಡ್ತೀನಿ. ಕಾಂಗ್ರೆಸ್ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ, ಬಿಜೆಪಿ ಯಾವ್ಯಾವ ಕ್ಷೇತ್ರ ಗೆಲ್ಲುತ್ತೆ ಹಾಗೂ JDS ಯಾವ ಕ್ಷೇತ್ರಗಳನ್ನ ಗೆಲ್ಲುತ್ತೆ. ಎಸ್, ನಾನೀಗ ಶುರು ಮಾಡ್ತಾ ಇದ್ದೀನಿ. ನಾನು ಮೊದಲು ಬಿಜೆಪಿ ಗೆಲ್ಲುವ ಕ್ಷೇತ್ರಗಳ ಪಟ್ಟಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಒಂದು ಕಡೆಯಿಂದ ಶುರು ಮಾಡ್ಕೊಂಡ್ ಬರ್ತೀನಿ. ಆ ಕಡೆ ಚಿಕ್ಕೋಡಿಯಿಂದ ಶುರು ಮಾಡ್ತಾ ಇದ್ದೀನಿ. ಚಿಕ್ಕೋಡಿಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಬೆಳಗಾವಿಯಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಬಾಗಲಕೋಟೆಯಲ್ಲಿ ಎಸ್ ಒಂದ್ಸ್ ಅಗೇನ್ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥದ್ದು ಸಿ ವೋಟರ್ ಸಮೀಕ್ಷೆಯಲ್ಲಿ ಬಂದಿರುವಂತಹ ರಿಪೋರ್ಟ್. ಬಿಜಾಪುರ ಇದು SC reserve constituency, ಇಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಸಲ್ಟ್ನ ಸಿ ವೋಟರ್ ಕೊಡ್ತಾ ಇದೆ. ರಾಯಚೂರು ಇದು ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಸಿ ವೋಟರ್ ಸರ್ವೆಯಲ್ಲಿ ಬರ್ತಾ ಇದೆ. ಬೀದರ್ನಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ ಈ ಸರ್ವೆ. ಬಳ್ಳಾರಿಯಲ್ಲಿ ಬಿ ಶ್ರೀರಾಮುಲು ಗೆಲ್ತಾರೆ ಅಂತ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಗೆದ್ದೇ ಗೆಲ್ತಾರೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಹಾಗೆ ಧಾರವಾಡದಲ್ಲಿ ಪ್ರಹ್ಲಾದ ಜೋಶಿ ಅವರು ಗೆಲ್ತಾರೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇಲ್ಲೂ ಕೂಡ ಬಿಜೆಪಿ ಮತ್ತೊಮ್ಮೆ ದಿಗ್ವಿಜಯವನ್ನ ಕಾಣಲಿದೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ದಾವಣಗೆರೆಯಲ್ಲಿ ಭಾರಿ ಪೈಪೋಟಿಯ ನಂತರ ಅಂತಿಮವಾಗಿ ಬಿಜೆಪಿ ಗೆಲ್ಲುತ್ತೆ ಅಂತ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಹಾಗೆ ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರ ಪುತ್ರ BY Raghavendra ಮತ್ತೊಮ್ಮೆ ದಿಗ್ವಿಜಯವನ್ನ ಸಾಧಿಸಲಿದ್ದಾರೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಉಡುಪಿ ಚಿಕ್ಕಮಗಳೂರಿನಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ, ಇಲ್ಲಿ ನಿನ್ನೆ ಅಷ್ಟೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಹೋಗಿದ್ದಾರೆ. ಇಲ್ಲಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ನ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ಚಿತ್ರದುರ್ಗ SC reserve constituency, ಇಲ್ಲೂ ಸಹ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ಸರ್ವೆಯನ್ನ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ಗೆಲ್ಲುತ್ತೆ ಅಂತ ಇಲ್ಲಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ನೋಡಿ, ಇಲ್ಲಿಗೂ ಕೂಡ ಮೈಸೂರಿಗೂ ಸಹ ನಿನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಒಂದು ಸಮಾವೇಶವನ್ನು ಮಾಡಿ ಹೋಗಿದ್ದಾರೆ. ಅಲ್ಲಿ ಬಿಜೆಪಿ ಗೆಲ್ಲುತ್ತೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಇಲ್ಲಿ DK Suresh ಎದುರು ಡಾಕ್ಟರ್ CN Manjunath ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಎಸ್, ಡಾಕ್ಟರ್ CN Manjunath ಅವರು ಗೆಲ್ತಾರೆ ಅಂತ ಹೇಳಿ ಸಿ ವೋಟರ್ ಸರ್ವೆಯಲ್ಲಿ ರಿಪೋರ್ಟ್ ಬಂದಿದೆ. ಹಾಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಸಿ ವೋಟರ್ ಕೊಟ್ಟಿರುವಂತದ್ದು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಇಲ್ಲೂ ಸಹ ಬಿಜೆಪಿ ದಿಗ್ವಿಜಯವನ್ನು ಬಾರಿಸಲಿದೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಹಾಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ತೇಜಸ್ವಿ ಸೂರ್ಯ ಮತ್ತೊಮ್ಮೆ ಗೆಲುವನ್ನು ಸಾಧಿಸಲಿದ್ದಾರೆ ಅಂತ ಹೇಳಿ ಸಿ ವೋಟರ್ ರಿಪೋರ್ಟ್ ಹೇಳ್ತಾ ಇದೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಭಾರಿ ಪೈಪೋಟಿಯ ನಂತರ ಅಂತಿಮವಾಗಿ ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥದ್ದು ಸಿ ವೋಟರ್ ಸರ್ವೆಯ ರಿಪೋರ್ಟ್. ಹೀಗೆ ಒಟ್ಟು 21 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವನ್ನು ಸಾಧಿಸುತ್ತೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಬಿಜೆಪಿಯ ಕೌಂಟ್ ಒಟ್ಟು 21 ಕ್ಷೇತ್ರಗಳು, ಬಿಜೆಪಿ 21 ಕ್ಷೇತ್ರಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳಿ ಸಿ ವೋಟರ್ ಸರ್ವೆ ಹೇಳ್ತಾ ಇದೆ. ಜೊತೆಗೆ ಜೆಡಿಎಸ್ 2 ಗೆಲ್ಲುತ್ತೆ ಅಂತ ಹೇಳಿದೆ. ಯಾವ್ಯಾವ ಕ್ಷೇತ್ರ? ಜೆಡಿಎಸ್ 3ರಲ್ಲಿ ಗೆಲ್ಲುವ 2 ಕ್ಷೇತ್ರಗಳು ಯಾವುದು? ಒಂದು ಮಂಡ್ಯ ಲೋಕಸಭಾ ಕ್ಷೇತ್ರ, ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ಹಾಗೆ ಎರಡನೆಯದ್ದು ಕೋಲಾರ ಲೋಕಸಭಾ ಕ್ಷೇತ್ರ, ಕೋಲಾರದಲ್ಲೂ ಕೂಡ ಜೆಡಿಎಸ್ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಸಿ ವೋಟರ್ನಲ್ಲಿ ಬಂದಿದೆ. ಆದರೆ ಹಾಸನವನ್ನ ಜೆಡಿಎಸ್ ಸೋಲುತ್ತೆ ಅನ್ನುವಂಥದ್ದು ಬಹಳ ಅಚ್ಚರಿಯ ಫಲಿತಾಂಶ ಇದು ಅಂತ ಹೇಳ್ಬೋದು. ಯಾಕಂದ್ರೆ ಹಾಸನ ದೇವೇಗೌಡರ ಕ್ಷೇತ್ರ, ಜೆಡಿಎಸ್ನ ಭದ್ರಕೋಟೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಹಾಸನದಲ್ಲಿ ಜೆಡಿಎಸ್ ಸೋಲುತ್ತೆ, ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಎಸ್, ಕಾಂಗ್ರೆಸ್ ಗೆಲ್ಲುವ 5 ಕ್ಷೇತ್ರಗಳ ಪಟ್ಟಿಯಲ್ಲಿ ಮೊದಲನೇ ಕ್ಷೇತ್ರ ಹಾಸನ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ ನ ಸಿ ವೋಟರ್ ಕೊಟ್ಟಿದೆ. ಎರಡನೆಯದ್ದು ಕಾಂಗ್ರೆಸ್ ಗೆಲ್ಲುವ ಎರಡನೇ ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ ಬರ್ತಾ ಇದೆ. ಮೂರನೆಯದ್ದು ತುಮಕೂರು ಲೋಕಸಭಾ ಕ್ಷೇತ್ರ, ತುಮಕೂರಿನಲ್ಲಿ ವಿ ಸೋಮಣ್ಣವರ ಎದುರು ಮುದ್ದ ಹನುಮೇಗೌಡರು ಕಣಕ್ಕಿಳಿದಿದ್ದಾರೆ. ಕಳೆದ ಬಾರಿ 2019ರಲ್ಲಿ ದೇವೇಗೌಡರೇ ಇಲ್ಲಿ ಸೋತಿದ್ರು, ನೀವು ನೆನ್ಪಿಟ್ಕೊಳ್ಳಿ. ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿ ನಿಂತಿದ್ರು ಕೂಡ ದೇವೇಗೌಡರು ಸೋತಿದ್ರು. ಈ ಬಾರಿಯಲ್ಲಿ ಸೋಮಣ್ಣ ಸೋಲ್ತಾರೆ ಹಾಗೂ ಮುದ್ದ ಹನುಮೇಗೌಡರು ಗೆಲ್ತಾರೆ ಅನ್ನುವಂಥ ರಿಪೋರ್ಟ್ನ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ಹಾಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರ, ಇಲ್ಲಿ ರಾಜಶೇಖರ ಹಿಟ್ನಾಳ್ ಕಾಂಗ್ರೆಸ್ ಕ್ಯಾಂಡಿಡೇಟ್, ಬಿಜೆಪಿಯಿಂದ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಅನ್ನು ತಪ್ಪಿಸಿದ್ರು, ಡಾಕ್ಟರ್ ಬಸವರಾಜ್ ಅವರಿಗೆ ಕೊಟ್ರು, ಆದ್ರೆ ಅದು ವರ್ಕ್ ಆಗಿಲ್ಲ. ಅಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನುವಂಥ ರಿಪೋರ್ಟ್ನ ಸಿ ವೋಟರ್ ಕೊಡ್ತಾ ಇದೆ. ಹಾಗೆ ಕಲಬುರಗಿ ಲೋಕಸಭಾ ಕ್ಷೇತ್ರ, ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಮಕೃಷ್ಣ ದೊಡ್ಡಮನಿ ಅವರು ಕ್ಯಾಂಡಿಡೇಟ್ ಆಗಿದ್ದಾರೆ. ಉಮೇಶ್ ಜಾಧವ್ ಅವರು ಬಿಜೆಪಿ ಕ್ಯಾಂಡಿಡೇಟ್. ನೋಡಿ, ಈ ಹಿಂದೆ ಉಮೇಶ್ ಜಾಧವ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನೇ ಸೋಲಿಸಿದ್ರು. ಆದ್ರೆ ಈ ಬಾರಿ ಉಮೇಶ್ ಜಾಧವ್ ಅವರು ಕಲಬುರಗಿಯಲ್ಲಿ ಸೋಲುಣಲಿದ್ದಾರೆ ಅನ್ನುವಂಥ ರಿಪೋರ್ಟ್ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ಅಲ್ಲಿ ರಾಮಕೃಷ್ಣ ದೊಡ್ಡಮನಿ ಅವರು ಗೆಲ್ತಾರೆ ಅಂತ ಈ ಸಮೀಕ್ಷೆಯ ಫಲಿತಾಂಶ ಹೇಳ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ 5 ಕ್ಷೇತ್ರಗಳನ್ನ ಗೆಲ್ತಾ ಇದೆ. ಒಂದು ಹಾಸನ, 2 ಚಾಮರಾಜನಗರ, 3 ತುಮಕೂರು, 4 ಕೊಪ್ಪಳ, 5 ಕಲಬುರಗಿ. ಹೀಗೆ 5 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸ್ತಾ ಇದೆ. ಜೆಡಿಎಸ್ 2 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ, ಮಂಡ್ಯ ಹಾಗೂ ಕೋಲಾರ. ಹಾಗೂ ಬಿಜೆಪಿ 21 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ರಿಪೋರ್ಟ್ನ ಸಿ ವೋಟರ್ ಸರ್ವೆ ಕೊಡ್ತಾ ಇದೆ. ನೋಡಿ, ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟ ಒಟ್ಟು 23 ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಅನ್ನುವಂಥ ರಿಪೋರ್ಟ್ ಸಿ ವೋಟರ್ ಸಮೀಕ್ಷೆಯಲ್ಲಿ ಬಂದಿರುವಂಥದ್ದು. ಕಾಂಗ್ರೆಸ್ 5, ನಿಮ್ಮ ಪ್ರಕಾರ, ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ನೋಡಿ, ಸಿ ವೋಟರ್ ಹೇಳ್ತಾ ಇದೆ ಬಿಜೆಪಿ 21, JDS 2 ಹಾಗೂ ಕಾಂಗ್ರೆಸ್ 5 ಕ್ಷೇತ್ರಗಳು. ನಿಮ್ಮ ಪ್ರಕಾರ ಬಿಜೆಪಿ ಎಷ್ಟು ಗೆಲ್ಲುತ್ತೆ? JDS 3 ಕ್ಷೇತ್ರಗಳ ಪೈಕಿ ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ ಹಾಗೂ ಕಾಂಗ್ರೆಸ್ ಎಷ್ಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ? ಎಸ್, ನಿಮ್ಮ ನಂಬರ್ಸ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.